ಬಾರ ಶಿಲ್ಪ, ಬಾ ಒಳಗೆ. ಯಾಕ ಅಲ್ಲೇ ನಿಂತಿಲ್ಲ, ಬಾ ಒಳಗೆ. ಹ್ಞೂ ಬಂದೆ ಬಂದೆ. ಇಲ್ಲ ಅಮ್ಮಾರು ಮಾತಾಡ್ಸತ್ತಿದ್ರ ಅದಕ್ಕೆ ಮಾತಾಡತ್ತಿದ್ನ. ಎಷ್ಟು ಮಾಡಿಯ ಒಮ್ಮೆ ಗಾರ್ಗಿ? ನೋಡಿದ್ರೆ ಬಾಯಾಗ ನೀರು ಬರಾಕತ್ತಾವ, ತಿನ್ಬೇಕು ಅನ್ಸಕತೈತಿ. ತಿನ್ಬಾರ ಇವ ನಿನಗೆ, ಅದಕ್ಕೆ ನೀ ತಿನ್ಲತ್ತೆ ಕರ್ಕೊಂಬಂದಿನಿ ನಾನು. ಇಂದ ಪ್ಲೇಟ್ ಇತ್ತು ಇಲ್ಲಿ, ಅಲ್ಲೈತೆ ನೋಡಲ್ಲಿ, ಬಾಂಡೆ ಬಟ್ಟೆಗೆ ಐತೆ ನೋಡಲ್ಲಿ, ಬಾಜು ಐತೆ ನೋಡ್ ಗ ಸುನಂದಕ್ಕ. ತಗೋ ಶಿಲ್ಪ, ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಹೊಟ್ಟೆ ತುಂಬ ತಿನ್ನುವ. ನಿನಗೆ ಎಷ್ಟು ತಿನ್ಬೇಕು ಅನಿಸ್ತೈತೆ ಅಷ್ಟು ತಿನ್ನು. ನೋಡಿದ್ರೆ ಬಾಯಾಗ ನೀರು ಬಿಡಕತ್ತಾವು, ಮಸ್ತ್ ಘಮ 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 ಅನ್ನತ್ತಾವ ನೋಡಿ. ತುಪ್ಪದಾಗೆ ಕರ್ದಿ ಅನ್ಸುತ್ತೆ, ಹೌದಿಲ್ಲ ಸುನಂದಕ್ಕ? ಘಮ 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 ವಾಸನೆ ಬರಾಕತ್ತಾವ. ಹ್ಞೂ, ತುಪ್ಪದಾಗೆ ಕರ್ದಿನಿ ನೋಡು. ತುಪ್ಪದಾಗ ಕರೆದ್ರ ಎಣ್ಣೆಗೂ ಕರಿತಾರ, ತುಪ್ಪಿತ್ತ ಮನ್ಯಾಗ ಹೆಂಗು ಭಾಳ ಇತ್ತವ, ಅದಕ್ಕೆ ತುಪ್ಪದಾಗೆ ಕರೆದಾಯ್ತಂತಂದು ತುಪ್ಪದಾಗೆ ಕರ್ದೀನಿ ನೋಡು. ಏನು ಇದ್ರು ಅಕ್ಕಿ ನೆನೆ ಹಾಕಿ ಅದನ್ನು ಹಿಟ್ಟು ಮಾಡಿ ಮೂರು ದಿನ ಏನೇನ ಮಾಡಿ ಹಂಗೆ ಮಾಡಿ ಏನು ನೆನೆಸಿ ಏನು ಗೋಧಿ ಹಿಟ್ಟಿನ ಮಾಡಿ ಇದನ್ನು ಸುನಂದಕ್ಕ ಗಾರ್ಗಿ? ಅಕ್ಕಿ ಏನು ಮಾಡಿಲ್ವಾ, ಗೋಧಿ ಹಿಟ್ಟಿಂದೆ ಮಾಡೀನಿ. ಅವಸರಕ್ಕೆ ಹಾಕವು ಅದನ್ನು ನೆನೆ ಹಾಕಿ ಮೂರು ದಿನ ನೆನೆ ಹಾಕಿ ಮತ್ತು ಅದನ್ನು ಹಿಟ್ಟು ಮಾಡಿ ಅದೆಲ್ಲ ಎಲ್ಲಿ ಹನಗ್ಲ ತಂದು ಬಡ ಬಡ ಗೋಧಿ ಹಿಟ್ಟಿನ ಮಾಡಿನ. ಬಾಳೆಹಣ್ಣ, ಗೋಧಿ ಹಿಟ್ಟ, ಬೆಲ್ಲ, ಏಲಕ್ಕಿ, ಗಸಗಸಿ ಎಲ್ಲ ಹಾಕಿ ಮಾಡೀನಿ. ಹೌದನ್ನ? ಹೌದು, ಗೋಧಿ ಹಿಟ್ಟಿಂದು ಮಾಡ್ತಾರೆ. ನಮ್ಮ ಅವ್ವನ ಅವಾಗ ಏನೋ ಗೋಧಿ ಇದು ಅಕ್ಕಿದು ಮೂರು ದಿನ ನೆನೆ ಹಾಕಿ ಅದನ್ನು ಹಂಗೆ ದಿನ ದಿನ ನೀರು ಬಸದು ಮ ಇಟ್ಟು ಅವು ಸ್ವಲ್ಪ ಇದಕ್ಕೆ ಏನೋ ಗಾಳಿ ಒಂದಿಟ್ಟು ಅರಾಕಿ ಅದನ್ನು ಹಿಟ್ಟು ಮಾಡಿ ಬೆಲ್ಲದ ಪಾಕ್ನಾಗ ಅದನ್ನು ಅಡುವಿ ಆಮೇಲೆ ಮತ್ತೆ ಅದನ್ನು ಮರುದಿನ ಮಾಡ್ತಿದ್ರವ. ಹ್ಞೂ ಹಂಗೂ ಮಾಡ್ತಾರೆ, ಹಿಂಗೂ ಮಾಡ್ತಾರೆ. ಅವಸರಕ್ಕೆ ಬೇಕಾದ್ರೆ ಹಿಂಗೆ ಮಾಡೋದು. ಆದ್ರೂ ಕರೆನೆ ಭಾಳ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ ನೋಡಿ. ಬಾಯಾಗು ಎಷ್ಟು ರುಚಿ ಆಗ್ಯಾವು, ಒಳಗು ಎಷ್ಟು ಸಾಫ್ಟ್ ಅದಾವ. ನೀನು ತಗೋರ ಸುನಂದಕ್ಕ, ಒಂದರ ತಗೋ. ಯವ್ವ ನಾ ಮಾಡಿಂದ ಒಂದು ನಾಲ್ಕೈದು ತಿಂದಿನ ತಿನ್ ನೀನು. ಮತ್ತು ಮನೆಗೆ ಹೋಗಿ ಮುಂದೆ ಒಂದು ನಾಲ್ಕು ಕಟ್ಕೊಂಡು ಹೋಗು. ಬೇಡ, ಎಲ್ಲ ಇಲ್ಲೇ ತಿಂದಿರ್ತೀನಿ, ಮತ್ತೇನು ಮನೆಗೆ ಒಯ್ಯೋದು? ಮತ್ತು ಮನೆಗೆ ಒಯ್ಯೋದು ಬೇರೆನ, ಇಲ್ಲಿ ತಿನ್ನೋದು ಬೇರೆ, ಮನೆಗೆ ಒಯ್ಯೋದು ಬೇರೆನ? ಬ್ಯಾಡ ಬೇಡ. ಅಮ್ಮಾರು ತಿನ್ನೋದಿಲ್ಲನ ಗಾರ್ಗಿ? ಅವ್ರು ಮತ್ತು ಏನ ಸುಮ್ಮ ಹಂಗೆ ನಾ ಏನು ತಿನ್ನಲ್ಲವ ಅಂತಂದ್ರೆ ಆಗಳ ಮಾತಾಡ್ಸು ಮುಂದೆ ಅದಕ್ಕಂದೆ. ಹ್ಞೂ, ಅವ್ರಿಗೆ ಒಂದಿಟ್ಟು ಡಾಕ್ಟ್ರ್ ಹೇಳ್ಯಾರ, ಎಣ್ಣಿದು ಕರ್ದಿದ್ದು ಎಣ್ಣೆ ಪದಾರ್ಥ ತಿನ್ನಕ್ಕೆ ಹೋಗ್ಬೇಡ್ರಿ ಅಂದಾರ. ಅದಕ್ಕೆ ಭಾಳ ತಿನ್ನೋದಿಲ್ಲ. ಭಾಳ ಏನಾರ ತಿನ್ಬೇಕು ಅನ್ಸಿದ್ರು ಅದು ಪೂರಾ ಎಣ್ಣೆ ಹಾಳ್ಯಾಗ ಇದು ಮಾಡ್ಕೊಂಡು ತಿಂತಾರೆ. ಅದು ಚಲೋನೇ ಬಿಡು, ಡಾಕ್ಟ್ರ್ ಹೇಳಿ ಹೇಳ್ತಾರ ಎಣ್ಣೆ ಪದಾರ್ಥ ಅದು ಇದು ಭಾಳ ತಿನ್ಬೇಡ್ರಿ, ಕರೆದಿದ್ದು ಮಾಡಿದ್ದು ಅಂತಂದು. ಅವ್ರು ನಮ್ಮ ಚಲೋದಕ್ಕೆ ಹೇಳ್ತಾರೆ ಬಿಡು. ನಾವು ತೀರಾ ಅತಿಶಿಗೆ ಏನು ಯಾವಾಗ ನಮ್ಗೆ ತಿಂದ್ರೆ ನಡಿತೈತಿ, ಹಂಗೆ ತೀರಾ ಆಗಲೇ ಮುಗ್ಲೆ ತಿನ್ನೋದು, ದಿನ ದಿನ ತಿನ್ನೋದು ಅಂದ್ರೆ ಅದು ಚಲೋ ಅಲ್ಲ.
ದಿನ ದಿನ ಯಾರು ತಿಂತಾರೆ ಬಿಡ, ಇವಾಗ ಕರ್ದಿದ್ದಾರೆ ನಮ್ಮ ಮನ್ಯಾಗೂ ತಿನ್ನೋದಿಲ್ಲ ಯಾರು. ಸುಮ್ಮ ಯಾವಾಗರೆ ಹಂಗೆ ತಿನ್ಬೇಕು ಅನ್ನಿಸ್ದಾಗ ಏನಾರ ಒಂದಿಟ್ಟು ಬಜ್ಜಿಯರೇ ಮಾಡಿರ್ತೀನಿ, ಏನ್ರ ಇಂಥವು ಗಾರಿಗೆರೆ ಇಲ್ಲ ಸಂಡಿಗೆರೆ ಕರೆದಿರ್ತೀನಿ ಊಟದ ಜೊತೆ. ಹ್ಞೂ ದಿನ ದಿನ ಯಾರು ಮಾಡ ಅಂದ್ರೆ ಒಬ್ಬೊಬ್ರು ಮಾಡ್ತಾರವ, ದಿನ ಊಟದ ಜೊತೆ ಸಂಡಿಗೆರೆ ಹಪ್ಪಳರೆ ಬೇಕಾಗಿರ್ತೈತೆ ಒಬ್ಬ ಒಬ್ಬೊಬ್ರಿಗೆ. ದಿನ ಒಬ್ಬೊಬ್ರ ಮನ್ಯಾಗ ಮಾಡ್ತಾರ. ನಮ್ಮ ಯಾರು ದೂರದ ರಿಲೇಷನ್ ನಮ್ಮ ಮಾಮ, ನಮ್ಮ ಮಾಮಾರ ಹ್ಞೂ ಏಂತ ನೋಡು, ಅವ್ರಿಗೆ ದಿನ ಅನ್ನ ಸಾರದ ಜೊತೆ ಸಂಡಿಗೆ ಬೇಕಾ ನೋಡು ಊಟದ ಜೊತೆ. ಒಟ್ಟು ಕರ್ದಿದ್ದು ಏನ್ರ ಇರಬೇಕು ಅವ್ರ ಮನ್ಯಾಗ, ದಿನ ಇರತೈತಿ ನೋಡಿ ಏನ್ರ ಒಂದ್ ಕರ್ದಿದ್ದರೆ. ಹ್ಞೂ ಇರ್ತೈತಿ ಬಿಡವ, ಒಬ್ಬೊಬ್ಬರ ಮನ್ಯಾಗ ತಿನ್ನೋದು ರೂಢಿ ಇರ್ತೈತಿ. ನಮಗೆ ಅತೀಶಿಗೆ ಅದು ಎಣ್ಣೆ ತಿಂದು ತಿಂದುನು ಗಂಟ್ಲು ಹಿಡ್ಕೊಂಡಂಗೆ ಆಕೈತಿ. ಹ್ಞೂ ಆಯ್ತು ತಗೋರ್ವಾಕ, ನನ್ನ ಗಂಡ ಬರ್ ಹೊತ್ತಾಯ್ತು, ನಮ್ಮ ಅತ್ತಿನೂ ಬರ್ತಾರೇನ, ನಾ ಹೊಕ್ಕಿನ ತಗೋ. ಒಂದು ನಾಲ್ಕು ಕಟ್ಕೊಂಡು ಹೋಗ, ಹಳೆ ಕಟ್ಕೊಂಡು ಹೋಗು, ಒಂದು ನಾಲ್ಕು ಕೊಡ್ತೀನಿ. ವಾ ಏನು ಬೇಡ, ಇಲ್ಲೇ ತಿಂದಿನಿ. ಮತ್ತೆ ಬೇಕಾದ್ರೆ ನನಗೆ ಹಂಗ ಏನ ಬಾಳೆ ತಿನ್ಬೇಕು ಅನ್ನಿಸ್ತಂದ್ರೆ ನಾ ಬರ್ತೀನಿ ಮತ್ತೆ. ಹ್ಞೂ ಹ್ಞೂ ಆಯ್ತಳವ, ನಾ ಬರ್ಲಿ ಅಕ್ಕ? ಹ್ಞೂ ಆಯ್ತು, ಹುಷಾರ ಹೋಗ್ಬಾ. ಒಂದಿಟ್ಟು ಹುಷಾರ ಶಿಲ್ಪ, ಅಲ್ಲಿ ಮಳಿ ಗಿಳಿ ಆಗಿ ಒಂದಿಟ್ಟು ರಾಡಾಗೈತಿ, ಕಾಲ್ ಗಿಲ್ ಜಾರಿತ್ತು ಏನ ನೋಡ್ಕೊಂಡ್ ಕಾಲಿಡು ಚಂದಗೆ. ಹ್ಞೂ ಆಯ್ತಳಕ್ಕ.
ಆಕಿ ಗೌರಕ್ಕನ ಸಸಿ ಅಲ್ಲ ಆಕಿ ಶಿಲ್ಪ? ಏ ಶಿಲ್ಪ.
ಅಯ್ಯ ವಂಜಕ್ಕರ ಬರ್ರಿ, ಆರಾಮದಿರಿ?
ಆರಾಮದಿ ನೋಡುವ, ಒಂದೇ ಊರಾಗಿದ್ರು ಮಾರಾಮಾರಿ ಬೆಟ್ಟಿಲ್ಲ, ಮಾತಾಡಂಗಿಲ್ಲ ನೋಡು.
ಹಂಗಾರಿ ಅದು ಒಂದೇ ಊರಾಗಿದ್ರು ಎಲ್ಲೇ ಬಾ ದಿನದ ಮೇಲೆ ಭೇಟಿಯಾಗಿ ಅನ್ನಂಗೆ ಆಗ್ತೈತ್ರಿ ಅದು. ಈ ಕಡೆ ಈ ಕಡೆ ಎಲ್ಲಿ ಹೋಗಿದ್ದೀರಿ ನೀವು?
ಹಿಂಗೆ ನಿಂಗ ಅಕ್ಕರ ಮನೆಗೆ ಹೋಗಿದ್ನಿವ, ನೀನು ಈ ಕಡೆ ಹೋಗಿದ್ದಿ ತಂಗಿ?
ನಾನು ಸುನಂದಕ್ಕ ರೀ, ಅಲ್ಲೇ ಲಾಸ್ಟ್ ಮನೆ ಐತಲ್ರಿ ಅವ್ರ ಸುನಂದಕ್ಕ, ಹಾಂ ಅವ್ರ ಮನೆಗೆ ಹೋಗಿದ್ದಾರೆ, ಕರೆದಿದ್ರು ಹೋಗಿದ್ದಾರೆ ಅವ್ರ ಮನೆಗೆ. ಹೌದನ್ರಿ? ನಿಮ್ದು ಏನಾರ ಕೆಲಸ ಇತ್ತ ಏನ ಹೊಂಟಿದ್ರನ? ಹೋಗಿ ಬರ್ರಿ ನೀವು.
ಅಯ್ಯ ಇಲ್ವಾ, ನಾ ಹೋಗಿ ಬಂದೆ. ಅದು ಬಿಸಿದು ತುಂಬುದಿತ್ತ ಒಂದಿಟ್ಟು ಸಂಘದ ರೊಕ್ಕ ತುಂಬುದಿತ್ತು. ನಿಂಗ ಅಕ್ಕನ ಬಲ್ಲೆ ಕೆಲಸಿತ್ತು, ಅವ್ರ ಸಸಿನೂ ತುಂಬ್ತೀನಿ ಅಂದಿದ್ಲವ. ಹೋದೆ, ಆಕಿ ಅವ್ರ ಅವರ ಜೊತೆ ಏನೋ ಮಾತಾಡತ್ತಿಲ್ಲ ಫೋನ್ಯಾಗ. ಕುತ್ತೆ ಕುತ್ತೆ ಒಂದು ತಾಸಾದರೂ ಆಕಿ ಫೋನ ಬಿಡ್ಲಿಲ್ಲವ. ಹಾಗಾಗಿ ಮತ್ತೆ ನನಗೆ ಬ್ಯಾಸರಾಗಿ ಅವ್ರ ಅತ್ತಿಗೆ ಹೇಳಿ ನಾ ಹಿಂಗೆ ಬಂದಿದ್ನಿವ, ರೊಕ್ಕಕ್ಕೆ ತೊಗೊಂಡು ನೀನೇ ಬಾ ಅಲ್ಲಿ, ಇವ್ರ ಮನ್ಯಾಗ ಇರ್ತೇವಿ, ಅಲ್ಲೇ ಕುಡಿರ್ತೀವಿ ಒಟ್ರು, ನೀ ಬಾ ಅಂತಂದು ಹೇಳಿ ಬಂದೆ.
ಫೋನ್ಯಾಗ ಮಾತಾಡತ್ತಿಲ್ಲ ಅವ್ರ ಸಸಿ? ಆ ನಿಂಗಕ್ಕ ನನ್ನ ಮುಂದರೆ ಇಲ್ಲ ಫೋನ್ ರಿಪೇರ್ ಬಂದೈತಿ ಹತ್ತಲ್ಲಾಗೈತಿ ಅಂತ ಅಂದಿದ್ಲೆ. ಫೋನ್ಯಾಗ ಮಾತಾಡತ್ತಿದ್ರನ್ರಿ? ಚಲೋ ಐತ್ರಿ ಫೋನ್ ಅವ್ರದ್ದು.
ಅವ್ರವ್ರ ಜೊತೆ ಏನೋ ಮಾತಾಡ್ತಿದ್ದತ್ತ, ಐದು ನಿಮಿಷ ಕುಂದಿರ್ರಿ ಕುಂದಿರ್ರಿ ಅಂತಂದೆ ಒಂದು ತಾಸು ಹಿಡ್ಸಕತ್ಲವ. ಅವ್ರ ಮನೆಗೆ ಎಲ್ಲಿ ಕುಂದಿರ್ಲ ನಾನು, ಅದಕ್ಕೆ ಬಂದೆ ನಾನು ಎದ್ದು. ಫೋನ್ ಚಲೋನ ಐತ್ವ, ಮಾತಾಡಕತ್ತಿದ್ಲು.
ಹ್ಞೂ ಹೌದನ್ರಿ, ಆಯ್ತಾಳ್ರಿ.
ಮತ್ತೇನವ ಸಿಹಿ ಸುದ್ದಿ ಕೊಟ್ಟಿಯತ್ತ, ಮತ್ತೇನು ಹೋಳಿಗೆ ತಯಾರು ಮಾಡಿ ಮಗ ಬರ್ತಾನಿನ್ನ?
ಹ್ಞೂ ರೀ, ಮಗಾರೇ ಬರಲಿ ಮಗಳರೇ ಬರಲಿ, ಯಾರು ಬಂದರು ನನ್ನ ಮಕ್ ನನ್ನ ಮಕ್ಕಳೇ ಅಲ್ರಿ, ಯಾರಾರ ಬರೋಲ್ಯಾಕ್ರಿ? ಹಾಂ ರೀ.
ಆಯ್ತು, ಚಲೋ ಮಾಡಿದ್ ತಗೋ, ದೇವ್ರ ಕಲ್ಯಾಣ ಮಾಡ್ದ. ಆಗ್ಲಾಗಲ್ವ, ಚಲೋ ಆಗ್ಲಿ. ಒಂದಿಟ್ಟು ಭಾಳ ಕೆಲಸ ಗಿಲ್ಸ ಮಾಡಬೇಡವಾ, ಸೂಕ್ಷ್ಮ ಇರು ಒಂದು ಸ್ವಲ್ಪ ದಿನ.
ಹ್ಞೂ ರೀ, ನಾನೇನು ಅಷ್ಟು ಮಾಡೋದಿಲ್ರಿ. ಆಯ್ತು ತಗೋರಿ ಅಕ್ಕಾರ, ನಾ ಬರ್ಲ್ರಿ, ನಂದು ಕೆಲಸ ಅದ ರೀ ಮನ್ಯಾಗ, ಬರ್ತೀನಿ ತಗೋರಿ.
ಹ್ಞೂ ಹ್ಞೂ ಆಯ್ತು, ಹೋಗ್ಬಾ.
ಟೈಮ್ ಐದು ಅರಿ ಯಾಕೆ ಬರತೈತಿ, ಇನ್ನೂ ಬರಲ್ಲ ಯಾರು ನೋಡು. ಇವತ್ತು ಯಾಕನ ಲೇಟ್ ಮಾಡತ್ತಾರ. ಬಂದ್ರೇನ? ನೆನ್ಸಿದ್ರಾಗೆ ಬಂದ್ರಿ ನೋಡಿ, ನೂರು ವರ್ಷ ಆಯ್ತು ನೋಡಿ ನಿಮಗೆ.
ಈಗ ತಗೋ. ಯಾಕ ನನ್ನೇ ನೆನ್ಸ್ಕೋತ ಕುಂತಿದ್ದೇನೆ?
ಅಲ್ರಿ, ಮತ್ತೆ ಟೈಮ್ ಆಯ್ತು, ದಿನ ಬರೋ ಟೈಮಿಗೆ ಬರಲಿಲ್ಲ, ಅದಕ್ಕೆ ಯಾಕೆ ಬರ್ಲಿಲ್ಲಲ್ಲ ಅಂತ ನೋಡ್ಕೋತ ನಿಂತಿದ್ದೆ, ಮತ್ತು ನೀವು ಬಂದ್ರಿ.
ಇಲ್ಲ, ಹಂಗೆ ಆ, ದಾರ್ಯಾಗ ದೋಸ್ತರು ಅವ್ರು ಇವರು ಸಿಕ್ಕರು, ಮಾತಾಡಕತ್ತಿದ್ಯಾ, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು.
ಹ್ಞೂ ಹ್ಞೂ
ನೀನು ಹುಣ್ಸೆಯನ್ನ ಅದು ನೀರು ಹಣ್ಣು ತೊಗೊಂಬ ಅಂದಿದ್ದಲ್ಲ, ಅಲ್ಲಿ ಆ ಬುತ್ತಿ ಡಬ್ಬೆಗ ಅದಾವ ನೋಡು, ತೊಗೊಂಡು ತಿನ್ನು. ಮತ್ತು ಅವು ಇದು ಮಾಡ್ಬೇಡ. ಮತ್ತು ಅವು ಏನಾರ ಅಂದಿಗಿಂದ ಹೆಂಡತಿ ತಂದು ತಂದು ಕೊಡ್ತಾನೆ ನೋಡಿ, ಮುಚ್ಚಿ ಮುಚ್ಚಿ ಅನಿಸ್ತೈತಿ. ಆಕಿ ಒಂಥರನೇ ಅದ, ಸುಮ್ಮನೆ ಆಕಿನ ಬಾಯಿಗೆ ಯಾಕತ್ತದು, ನಾವೇ ಆಕಿಗೆ ಗೊತ್ತಿಲ್ಲಾರ್ದಂಗೆ ಇದು ಮಾಡಿದ್ರಾಯ್ತು.
ಅಲ್ರಿ, ಅವ್ರಿಗೆ ತರ್ಬೇಕಿಲ್ಲ ಮತ್ತೆ?
ಇಲ್ಲಿಲ್ಲ, ಅವು ಅಲ್ಲಿ ಸೈಕಲ್ ಹಾಕಿನಿ ಚೀಲ, ಅದ್ರಾಗ ಇಷ್ಟ ಅದಾವು. ಆದ್ರೆ ನಿನಗೆ ಸಪ್ರೇಟ್ ಆ ಡಬ್ಬಿ ಒಳಗೆ ತಂದೀನಿ. ನೀನು ಕೊಡೋದಿಲ್ಲಲ್ಲ ಆಕಿ ಅವ್ವ, ಅದಕ್ಕೆ ಹಂಗೆ ತಂದೀನಿ. ಸುಮ್ಮ ಡಬ್ಬಿಗೆ ನಿನ್ನ ಕೈಯಾಗ ಕೊಟ್ಟಂಗೆ ಮಾಡ್ತೀನಿ, ನೀ ತೊಗೊಂಡು ಒಳಗೆ ತಿನ್ನುತ್ತ ಬಾ. ಏನು?
ಹ್ಞೂ ಆಯ್ತು ಹೇಳ್ರಿ ಹಂಗಾದ್ರೆ. ಅಂದಂಗ್ರಿ, ಮನೆಗೆ ಒಂದು ಫೋನ್ ತೊಗೊಂಬರ್ರಿ, ತೊಗೊಂಬರ್ತೀನಿ ತೊಗೊಂಬರ್ತೀನಿ ಅನ್ನತ್ತಿರ್ಲ ಲ್ಯಾಂಡ್ ಫೋನ ತೊಗೊಂಬರ್ರಿ. ನಾವು ಏನ್ರಿ ಎಮರ್ಜೆನ್ಸಿ ಫೋನ್ ಹಚ್ಚೋದು ಮಾಡೋದು ಇತ್ತಂದ್ರೆ ಸುಮ್ಮನೆ ಆ ನಿಂಗ ಅಕ್ಕಾರ ಮನೆಗೆ ಹೋಗೋದಾಕೈತಿ. ಇವತ್ತು ಅವ್ವ ಯಾಕ ಈ ಸುದ್ದಿ ಕೇಳಿ ಫೋನ್ ಹಚ್ಚಕಿ ಸ್ನೇಹ ಹೋಗಿ ಹೇಳಿರ್ತಾಳ, ಆದ್ರೆ ಯಾಕ ಫೋನ ಬಂದಿಲ್ಲ ಅಂತ ನಾ ವಿಚಾರ ಮಾಡಿದ್ರೆ ಆಕಿ ನಿಂಗ ಅಕ್ಕ ಇಲ್ವಾ ಫೋನೇ ಬಂದಿಲ್ಲ, ರಿಪೇರಿ ಐತತ್ ಹೇಳಿದ್ರಿ ಇವತ್ತು ಮುಂಜಾನೆ ಸಿಕ್ಕ ಕೇಳಿದಾಗ.
ಹೌದನ? ಆಯ್ತು, ಹಂಗಾದ್ರೆ ನಾಳೆ ಆಫೀಸ್ಗೆ ಹೋಗಿಲ್ಲ, ಅಲ್ಲೇ ಆಫೀಸ್ನಾಗೆ ಫೋನ್ ಹಚ್ಚಿ ಕೇಳ್ತೀನಿ ನಾಳೆ ಅಲ್ಲಿ ಮನೆಗೆ, ನೋಡು ಏನಂತಾರೆ. ಮತ್ತು ರಿಪೇರಿ ಗಿಪೇರಿ ಇರ್ಬೇಕು ನೋಡು, ಅದಕ್ಕೆ ಹೇಳ್ಯಾರೇನ.
ನನಗೂ ಏನು ಪಕ್ಕ ಏನೋ ಗೊತ್ತಿಲ್ಲ ವಿಚಾರ. ಅವರು ಒಂಜಕ್ಕರ್ ಹೇಳ್ಯಾರತ್ತಂದು ಸುಮ್ಮನೆ ಅವ್ರು ಯಾಕಡೆ ಹ್ಯಾಂಗೆ ನೋಡ್ಯಾರ ಏನು ಕೇಳಿಸ್ಕೊಂಡಾರನ ಬ್ಯಾಡಿಗೇನು ಹೇಳುದ. ಹ್ಞೂ ಹ್ಞೂ ಆಯ್ತು ರೀ, ನಾಳೆ ಒಂದಿಟ್ಟು ಹೋಗಿ ನಿಮ್ಮ ಆಫೀಸ್ದಾಗಿಂದ ಫೋನ್ ಹಚ್ಚಿರಲ್ಲ ಅವಾಗ ಮನ್ಯಾಗ ಇರ್ತಾಳ್ರಿ ಆಕಿ ಅಂತರು. ಫೋನ್ ಎತ್ತಿಲ್ಲ ಅಂದ್ರೆ ಹಿಂಗೆ ಹಿಂಗೆ ಅಂತ ಹೇಳ್ರಿ, ಯಾಕೆ ಹಚ್ಚೇ ಇಲ್ಲಲ್ಲ ಅಂತ ಕೇಳ್ರಿ, ಒಂದಿಟ್ಟು ಹಚ್ಚತ್ ಹೇಳ್ರಿ.
ಹೇಳ್ತೀನಿ ತಗೋ, ಶಿಲ್ಪಾಗೂ ಯಾಕೆ ಮಾತಾಡಂಗಾಗಿತ್ರಿ, ಹಚ್ಚತ್ ಹೇಳ್ಯಾರ ನೋಡ್ರಿ ಅಂತ ಹೇಳ್ತೀನಿ. ಅಲ್ಲೇ ಆಫೀಸ್ದಾಗಿಂದ ಹಚ್ತೀನಿ. ಈಗ ಮುಂದಿನ ತಿಂಗಳು ಪಗಾರ ಬತ್ತಂದ್ರೆ ಫೋನ್ ತರೋ ವ್ಯವಸ್ಥೆ ಮಾಡ್ತೀನಿ. ಒಂದಿಟ್ಟು ಇನ್ನೊಂದು ಸ್ವಲ್ಪ ರೊಕ್ಕ ಕಡಿಮೆ ಬೀಳ್ತಾವು, ನಮ್ಮ ದೋಸ್ತನ ಕಡೆ ಯಾರ ಕಡೆ ಇಸ್ಕೊಂಡು ಒಂದಿಟ್ಟು ಹಾಕಿ ತೊಗೊಂಬರ್ತೀನಿ.
ಹ್ಞೂ ಆಯ್ತು, ಒಂದಿಟ್ಟು ಹೇಳ್ರಿ. ಇಲ್ಲ ಜೀವನ ಅನ್ಸತ್ತೈತತ್ರಿ ಆಕಿಗೆ, ಒಂದಿಟ್ಟು ಫೋನ್ ಹಚ್ಚತ್ರಿ ಅಂತ ಹೇಳ್ರಿ. ಅವ್ರು ನಿಂಗ ಅಕ್ಕರ ಮನ್ಯಾಗ ಹಚ್ತಾರ ನೋಡುನ್.
ಆಯ್ತು ಹೇಳ್ತೀನಿ. ಒಂದಿಟ್ಟು ಚಾ ಮಾಡಿಕೊಡು ನಡಿ ನನಗೆ.
ಹ್ಞೂ ಆಯ್ತು ಬರ್ರಿ, ಮಾಡ್ಕೊಡ್ತೀನಿ ಬರ್ರಿ, ಕೈಕಾಲು ಮಾರಿ ತಕೊಂಬರ್ರಿ. ಅಷ್ಟಂದ್ರೆ ಚಾ ಇಟ್ಟಿರ್ತೀನಿ, ಚಾ ಕುಡಿ ಅಂತಲೇ ಕುಡಿಯಾಕತ್ತಿ ಬರ್ರಿ.
ಇಲ್ಲ, ಮತ್ತೆ ಇನ್ನೊಂದು ಗ್ಯಾಸ್ ಸ್ಟೌನ್ ತರ್ತೀನಿ ನಿಂದ್ರ. ನಿನಗೆ ಸುಮ್ಮನೆ ಆ ಹೊಗೆ ಒಳಗೆ ಊದ್ಕೋತು ಅದಕ್ಕೆ ಬ್ಯಾಡೆ ಬೇಡ ಎದಿ ನುಸ್ಕೋತು ಒಂದು ಸತಿ ಹತ್ತತೈತಿ, ಹಸಿ ಕಟ್ಟಿಗಿದ್ರೆ ಹತ್ತುದಿಲ್ಲ. ನೋಡು, ಮತ್ತೆ ಮುಂದಿನ ತಿಂಗಳು ಏನಾರ ಪಗಾರ ಈಗ ಬತ್ತು ಅಂದ್ರೆ ತರೋ ವ್ಯವಸ್ಥೆ ಮಾಡ್ತೀನಿ.
ತರಾಕತ್ರ ಹೇಳ್ರಿ ಬರ್ರಿ. ಈಗ ಮೊದಲೇ ಖರ್ಚು ಭಾಳ ಅದಾವ, ಈಗ ಈಗೇನಾದ್ರೂ ವಿಚಾರ ಮಾಡಬೇಡ್ರಿ, ಮುಂದೆ ನೋಡೋಣತ್ತ ಬರ್ರಿ. ಕೈಕಾಲು ಮಾರಿ ತಕ್ಕೋರಿ, ನಾ ಚಾ ಇಡ್ತೀನಿ.
ಅಂದಂಗೆ ಅವ್ವ ಅಪ್ಪ ಬಂದಿಲ್ಲ ನೀನ?
ಇಲ್ರಿ, ಅವರು ಹೊಲಕ್ಕೆ ಹೋದವರು ಬಂದೇ ಇಲ್ಲ, ಇನ್ನ ಬರ್ಬೋದ್ರಿ ಇನ್ನು. ಅವ್ರದ್ದು ಬರೋ ಟೈಮ್ ಆಗೈತಿ, ಈಗ ಬರ್ತಾರೆ.
ಆಯ್ತು, ಬರ್ಲಿ ಬರ್ಲಿ, ಅವ್ರಿಗೆ ಸೇರಿಸಿ ಚಾ ಇಟ್ಬಿಡು. ಹೊಳ್ಳೆ ಮಳೆ ಹೊಳ್ಳೆ ಮಳೆ ಎಲ್ಲಿಡ್ತಿ, ಅವರೇ ಬಂದ್ರೆ ಮತ್ತೆ ಅದನ್ನ ಬಿಸಿ ಮಾಡಿ ಕೊಡಕ್ಕೆ ಬರ್ತೈತಿ.
ಹ್ಞೂ ಆಯ್ತು, ಅಷ್ಟೇ ಮಾಡ್ತೀನಿ ರೀ. ಅವರು ಇಟ್ರಾಗೆ ಬರ್ತಿರ್ಬೋದು, ಎರಡು ಪುರ್ಸತ್ಲೆ ಅದು ಕುದಿ ಪುರ್ಸತ್ಲೆ ಬರ್ತಾರ ಹೇಳ್ರಿ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ರೇಖಾ ಫ್ರಮ್ ಗದಗ್ ಅವರ ಪಕ್ಕದ ಮನೆಯಲ್ಲಿ ಒಂದು ಪಾಪು ಇದೆ, ಭೂಮಿಕಾ ಅಂತ, ಬರ್ತ್ಡೇ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಭೂಮಿಕಾ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು, ನೂರು ಕಾಲ ಸುಖವಾಗಿ ಬಾಳು ಕಂದ. ಹಾಗೆ ನಸ್ರಿನ್ ಬಾನು ನಡುವಿನ ಮನಿ ಅನ್ನೋರು ಅವ್ರ ಮಗನಿಗೆ ಬರ್ತ್ಡೇ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಅವ್ರ ಮಗನ ಹೆಸರು ಅಶ್ರದ್ ರಜ್ ನಜೀರ್ ಸಾಬ್ ಅಂತ. ಅಶ್ರದ್ ಪುಟ್ಟ, ನಿನಗೆ ವಿಶ್ you happy birthday, ಹುಟ್ಟುಹಬ್ಬದ ಶುಭಾಶಯಗಳು, ನೂರು ಕಾಲ ಸುಖವಾಗಿ ಬಾಳು ಕಂದ. ಹಾಗೆ ಇನ್ನೊಂದು, ಅವ್ರ user name A D V Maruti ಅಂತ ಇದೆ. ಅವರು ಜಸ್ಟ್ ಹೀಗೆ ಕಮೆಂಟ್ ಮಾಡಿದರು, ಏನಂದರೆ ಡಾಟರ್ಗೆ ಹಾಯ್ ಹೇಳಿ ಅಂತ. ಅವ್ರ ಡಾಟರ್ ಹೆಸರು ರೇಣುಕಾ. ರೇಣುಕಾ, hi, very good morning. ನಿನಗೂ ಸಹ ದೇವರು ಒಳ್ಳೇದು ಮಾಡಲಿ.